ಎಲ್ಲರಿಗೂ ನಮಸ್ಕಾರ. ರಹಸ್ಯ ವೇದದ ವಿಶೇಷ ಸಂಚಿಕೆಗೆ ನಿಮಗೆ ಸ್ವಾಗತ. ದೀಪಾವಳಿಯ ಮಹಾ ಅಮಾವಾಸ್ಯೆಯ ದಿನ ಕತ್ತಲೆಯ ಕಾರ್ಮೋಡವನ್ನು ಸೀಳಿ ಜ್ಞಾನದ ಸಂಪತ್ತಿನ ಬೆಳಕನ್ನು ತರುವ ಮಹಾಲಕ್ಷ್ಮಿಯನ್ನು ಪೂಜಿಸುವ ಮಹಾಪರ್ವ. ನಿಮ್ಮ ಜೀವನದಲ್ಲಿ ಹಣ ನೀರು ಖರ್ಚಾದಂತೆ ಖರ್ಚಾಗುತ್ತಿದೆಯೇ? ಎಷ್ಟೇ ದುಡಿದರೂ ಉಳಿತಾಯವಿಲ್ಲವೇ? ಮನೆಯಲ್ಲಿ ಯಾವಾಗಲೂ ಅಶಾಂತಿ, ಜಗಳ, ಅನಾರೋಗ್ಯವೇ? ಇದಕ್ಕೆ ಕಾರಣ ನಿಮ್ಮ ಮನೆಯಲ್ಲಿ ನೆಲೆಸಿರುವ ಅಲಕ್ಷ್ಮಿ ಅಥವಾ ಜ್ಯೇಷ್ಠಾದೇವಿ. ಇವಳನ್ನು ಮನೆಯಿಂದ ಹೊರಗಟ್ಟದೆ ನೀವು ಎಷ್ಟೇ ಲಕ್ಷ್ಮೀ ಪೂಜೆ ಮಾಡಿದರೂ ಫಲ ಸಿಗುವುದಿಲ್ಲ. ಇಂದಿನ ಈ ಮಹಾರಾತ್ರಿಯಲ್ಲಿ ಮೊದಲು ಅಲಕ್ಷ್ಮಿಯನ್ನು ಹೊರಹಾಕಿ ನಂತರ ಲಕ್ಷ್ಮಿಯನ್ನು ಮನೆಗೆ ಆಹ್ವಾನಿಸುವ ರಹಸ್ಯ ವಿಧಾನ ಯಾವುದು ಮತ್ತು ಸಾಕ್ಷಾತ್ ಶಿವನ ಅರ್ಧಾಂಗಿಯಾಗುವ ವರವನ್ನು ಪಾರ್ವತಿಗೆ ತಂದುಕೊಟ್ಟ ಕೇದಾರೇಶ್ವರ ವ್ರತದ ಶಕ್ತಿ ಏನು? ಈ ಎಲ್ಲ ರಹಸ್ಯಗಳನ್ನು ಮತ್ತು ನಿಮ್ಮ ಜೀವನದ ಎಲ್ಲ ಸಮಸ್ಯೆಗಳನ್ನು ನಾಶ ಮಾಡುವ ಅತ್ಯಂತ ಶಕ್ತಿಶಾಲಿ ಪರಿಹಾರಗಳನ್ನು ತಿಳಿಸಲಿದ್ದೇನೆ. ಆದ್ದರಿಂದ ಈ ದೀಪಾವಳಿ ನಿಮ್ಮ ಭವಿಷ್ಯವನ್ನು ಬಂಗಾರವಾಗಿಸಬೇಕೆಂದರೆ ಈ ವಿಡಿಯೋವನ್ನು ಕೊನೆಯವರೆಗೂ ತಪ್ಪದೇ ನೋಡಿ. ಮೊದಲಿಗೆ ಇಂದಿನ ಪಂಚಾಂಗವನ್ನು ನೋಡೋಣ. ಇಂದು ಅಕ್ಟೋಬರ್ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ. ಸೂರ್ಯೋದಯವಾಗುವುದು ಆರು ಇಪ್ಪತ್ತೇಳಕ್ಕೆ, ಸೂರ್ಯಾಸ್ತ ಸಂಜೆ ಆರು ಏಳಕ್ಕೆ. ಇಂದಿನ ತಿಥಿ ಚತುರ್ದಶಿ ಮೂರು ನಾಲ್ಕು ಮಧ್ಯಾಹ್ನದವರೆಗೆ, ನಂತರ ಅಮಾವಾಸ್ಯೆಯ ತಿಥಿ ಪ್ರಾರಂಭವಾಗುತ್ತದೆ. ಇಂದಿನ ನಕ್ಷತ್ರ ಹಸ್ತ ನಕ್ಷತ್ರ ಸಂಜೆ ಏಳು ಇಪ್ಪತ್ತೊಂಬತ್ತರವರೆಗೆ. ಇಂದಿನ ಯೋಗ ಇಂದ್ರಯೋಗ ಅಕ್ಟೋಬರ್ ಇಪ್ಪತ್ತು ಬೆಳಗಿನ ಜಾವ ಮೂರರವರೆಗೆ, ನಂತರ ವೈದ್ರುತಿ ಯೋಗ ಪ್ರಾರಂಭವಾಗುತ್ತದೆ. ಇಂದಿನ ಕರಣ ಭದ್ರ ಮಧ್ಯಾಹ್ನ ಮೂರು ನಾಲ್ಕರವರೆಗೆ, ನಂತರ ಶಕುನಿಕರಣ ಪ್ರಾರಂಭವಾಗುತ್ತದೆ. ಅಮಾವಾಸ್ಯ ತಿಥಿ ಪ್ರಾರಂಭವಾಗುವುದು ಅಕ್ಟೋಬರ್ ಇಪ್ಪತ್ತು ಮಧ್ಯಾಹ್ನ ಮೂರು ನಾಲ್ಕಕ್ಕೆ, ಮುಕ್ತಾಯವಾಗುವುದು ಅಕ್ಟೋಬರ್ ಇಪ್ಪತ್ತೊಂದು ಮಧ್ಯಾಹ್ನ ನಾಲ್ಕು ನಲವತ್ತಕ್ಕೆ. ದೀಪಾವಳಿ ಅಮಾವಾಸ್ಯೆ ಮತ್ತು ಲಕ್ಷ್ಮಿಯ ಪೂಜೆಯ ಕಥೆಯ ಬಗ್ಗೆ ನೋಡೋಣ. ಲಕ್ಷ್ಮಿಯ ಜನನದ ಬಗ್ಗೆ ತಿಳಿದುಕೊಳ್ಳೋಣ. ಈ ಕಥೆಯು ಸಮುದ್ರ ಮಂಥನದಿಂದ ಪ್ರಾರಂಭವಾಗುತ್ತದೆ. ದೇವತೆಗಳು ಮತ್ತು ಅಸುರರು ಅಮೃತಕ್ಕಾಗಿ ಸಮುದ್ರವನ್ನು ಕಡೆದಾಗ ಅದರಿಂದ ಹಾಲಾಹಲ, ಕಾಮಧೇನು, ಕಲ್ಪವೃಕ್ಷದಂತಹ ಅನೇಕ ದಿವ್ಯ ವಸ್ತುಗಳು ಉದ್ಭವಿಸುತ್ತವೆ. ಅದೇ ಸಮಯದಲ್ಲಿ ಕ್ಷೀರಸಾಗರದಿಂದ ಕಮಲದ ಮೇಲೆ ಆಸೀನಳಾದ, ಕೈಯಲ್ಲಿ ಕಮಲಗಳನ್ನು ಹಿಡಿದ ಜಗನ್ಮೋಹಕ ರೂಪಿಯಾದ ಮಹಾಲಕ್ಷ್ಮಿಯು ಅವತರಿಸಿದಳು. ಅವಳನ್ನು ಕಂಡ ದೇವತೆಗಳು, ಋಷಿಗಳು, ಗಂಧರ್ವರು ಎಲ್ಲರೂ ಆಕೆಯನ್ನು ಸ್ತುತಿಸಿದರು. ಆಗ ಮಹಾವಿಷ್ಣುವು ಆಕೆಯನ್ನು ತನ್ನ ಪತ್ನಿಯಾಗಿ ಸ್ವೀಕರಿಸಿದನು. ಈ ಘಟನೆ ನಡೆದದ್ದು ಇದೇ ಕಾರ್ತಿಕ ಅಮಾವಾಸ್ಯೆಯಂದು. ಈ ಅಮಾವಾಸ್ಯೆಯ ರಾತ್ರಿಯಂದು ಮಹಾಲಕ್ಷ್ಮಿಯು ತನ್ನ ಪತಿ ಮಹಾವಿಷ್ಣುವಿನ ಜೊತೆ ಭೂಲೋಕ ಸಂಚಾರಕ್ಕೆ ಬರುತ್ತಾಳೆ. ಯಾವ ಮನೆಯು ಸ್ವಚ್ಛವಾಗಿ, ದೀಪಗಳಿಂದ ಅಲಂಕೃತವಾಗಿ, ಭಕ್ತಿಯಿಂದ ಕೂಡಿರುತ್ತದೆಯೋ ಅಂತಹ ಮನೆಗೆ ಲಕ್ಷ್ಮಿ ಪ್ರವೇಶಿಸಿ ಅಲ್ಲಿ ಸ್ಥಿರವಾಗಿ ನೆಲೆಸುತ್ತಾಳೆ ಎಂಬುದು ಅಚಲವಾದ ನಂಬಿಕೆ.
ಅಲಕ್ಷ್ಮಿ ವಿಸರ್ಜನೆ ಮತ್ತು ಬಲಿಪೂಜೆಯ ಬಗ್ಗೆ ತಿಳಿದುಕೊಳ್ಳೋಣ. ನಮ್ಮ ಹಿರಿಯರು ಲಕ್ಷ್ಮೀ ಪೂಜೆಗೂ ಮುನ್ನ ಒಂದು ಪ್ರಮುಖ ಆಚರಣೆಯನ್ನು ಮಾಡುತ್ತಿದ್ದರು. ಲಕ್ಷ್ಮಿ ಸಂಪತ್ತು, ಸಮೃದ್ಧಿ ಮತ್ತು ಸಕಾರಾತ್ಮಕ ಶಕ್ತಿಯ ದೇವತೆ. ಆದರೆ ಅಲಕ್ಷ್ಮಿ ಇದರ ವಿರುದ್ಧ, ಅಂದರೆ ಬಡತನ, ದುರದೃಷ್ಟ ಮತ್ತು ನಕಾರಾತ್ಮಕ ಶಕ್ತಿಗಳ ಪ್ರತೀಕ. ನಮ್ಮ ಪೂರ್ವಜರು ನಂಬಿದ್ದರು, ಅಲಕ್ಷ್ಮಿ ಮನೆಯಲ್ಲಿ ನೆಲೆಸಿದ್ದರೆ ಲಕ್ಷ್ಮಿಯು ಆ ಮನೆಗೆ ಬರುವುದಿಲ್ಲ. ಹಾಗಾಗಿ ಲಕ್ಷ್ಮಿಯನ್ನು ಮನೆಗೆ ಆಹ್ವಾನಿಸುವ ಮೊದಲು ಅಲಕ್ಷ್ಮಿಯನ್ನು ಮನೆಯಿಂದ ಹೊರಹಾಕುವುದು ಅತಿ ಮುಖ್ಯವಾಗಿತ್ತು. ಇದು ಕೇವಲ ಕಸ ತೆಗೆಯುವ ಕೆಲಸವಾಗಿರಲಿಲ್ಲ, ಬದಲಿಗೆ ಮನೆ ಮತ್ತು ಮನಸ್ಸನ್ನು ಶುದ್ಧೀಕರಿಸುವ ಒಂದು ಮಹತ್ವದ ಆಚರಣೆಯಾಗಿತ್ತು. ದೀಪಾವಳಿಗೂ ಮುನ್ನವೇ ಮನೆಯನ್ನು ಕುಲಂಕುಷವಾಗಿ ಸ್ವಚ್ಛಗೊಳಿಸುತ್ತಿದ್ದರು. ಅನವಶ್ಯಕ ವಸ್ತುಗಳು, ಹಳೆಯ ಕಸ, ಜೇಡರ ಬಲೆ ಎಲ್ಲವನ್ನು ತೆಗೆದುಹಾಕಿ ಮನೆಯನ್ನು ಶುಭ್ರಗೊಳಿಸುತ್ತಿದ್ದರು. ಸ್ವಚ್ಛತೆಯಲ್ಲೇ ಲಕ್ಷ್ಮಿ ನೆಲೆಸುತ್ತಾಳೆಂಬ ನಂಬಿಕೆ ಇತ್ತು. ನೆಲವನ್ನು ಒರೆಸುವ ನೀರಿಗೆ ಸ್ವಲ್ಪ ಕಲ್ಲು ಉಪ್ಪು, ಅರಿಶಿನ ಸೇರಿಸುತ್ತಿದ್ದರು. ಇದು ನಕಾರಾತ್ಮಕ ಶಕ್ತಿಗಳನ್ನು ಹೀರಿಕೊಂಡು ಮನೆಯಿಂದ ಹೊರಹಾಕುತ್ತದೆ ಎಂಬ ನಂಬಿಕೆ ಇತ್ತು. ದೀಪಾವಳಿ ಅಮಾವಾಸ್ಯೆಯ ದಿನದಂದು ಸಂಜೆ ಸೂರ್ಯಾಸ್ತದ ನಂತರ ಒಂದು ಮಣ್ಣಿನ ಚಿಕ್ಕ ಹಣತೆಯಲ್ಲಿ ಎಣ್ಣೆ ಹಾಕಿ ದೀಪ ಹಚ್ಚುತ್ತಿದ್ದರು. ಈ ದೀಪವನ್ನು ಮನೆಯ ಹೊರಗಡೆ, ಕಸದ ಸ್ಥಳದ ಬಳಿ ಅಥವಾ ಯಾವುದಾದರೂ ಕತ್ತಲೆಯ ಮೂಲೆಯಲ್ಲಿ ಇರಿಸುತ್ತಿದ್ದರು. ಇದು ಮನೆಯಿಂದ ಅಲಕ್ಷ್ಮಿ ಹೊರಹೋಗುತ್ತಿದ್ದಾಳೆ ಎಂಬುದರ ಸಂಕೇತವಾಗಿತ್ತು. ಆ ದೀಪವನ್ನು ಇರಿಸಿ ಬಂದ ನಂತರ ಕಟ್ಟುನಿಟ್ಟಾಗಿ ದೀಪದ ಕಡೆಗೆ ತಿರುಗಿಯೂ ನೋಡದೆ ಮನೆ ಒಳಗೆ ಬಂದು ಬಾಗಿಲು ಹಾಕುತ್ತಿದ್ದರು. ತಿರುಗಿ ನೋಡಿದರೆ ಅಲಕ್ಷ್ಮಿ ಮತ್ತೆ ಮನೆಗೆ ಬಂದು ಬಿಡುತ್ತಾಳೆ ಎಂಬ ನಂಬಿಕೆ ಇತ್ತು. ನಂತರ ಕೈಕಾಲು ತೊಳೆದು ಲಕ್ಷ್ಮೀ ಪೂಜೆಗೆ ಸಿದ್ಧತೆ ಮಾಡಿಕೊಳ್ಳುತ್ತಿದ್ದರು. ಕೆಲವರು ಹಳೆಯ ಪೊರಕೆಯನ್ನು ಕೂಡ ಇದೇ ಸಂದರ್ಭದಲ್ಲಿ ಮನೆಯಿಂದ ಹೊರಹಾಕಿ ಹೊಸ ಪೊರಕೆ ತರುತ್ತಿದ್ದರು. ಪೊರಕೆ ಬಡತನವನ್ನು ಹೊರಹಾಕುವ ಸಾಧನವೆಂಬ ನಂಬಿಕೆ ಇತ್ತು. ಈ ಆಚರಣೆ ಕೇವಲ ಒಂದು ನಂಬಿಕೆಯಲ್ಲ, ಇದು ನಮ್ಮ ಮನಸ್ಸಿನಿಂದ ನಕಾರಾತ್ಮಕ ಆಲೋಚನೆಗಳನ್ನು, ಅಹಂಕಾರವನ್ನು ಹೊರಹಾಕಿ ಸಕಾರಾತ್ಮಕತೆಯನ್ನು ಅಳವಡಿಸಿಕೊಳ್ಳುವ ಸಂಕೇತ. ಮನೆಯ ಶುದ್ಧೀಕರಣದ ಜೊತೆಗೆ ಮನಸ್ಸಿನ ಶುದ್ಧೀಕರಣವು ಅಷ್ಟೇ ಮುಖ್ಯ. ಕರ್ನಾಟಕದ ಕೆಲವು ಭಾಗಗಳಲ್ಲಿ ದಾನಶೂರನಾದ ಬಲಿಚಕ್ರವರ್ತಿಯನ್ನು ಈ ದಿನ ಪೂಜಿಸಲಾಗುತ್ತದೆ. ವಾಮನದಿಂದ ಪಾತಾಳಕ್ಕೆ ತಳ್ಳಲ್ಪಟ್ಟ ಬಲಿಚಕ್ರವರ್ತಿಗೆ ವಿಷ್ಣುವು ಈ ಮೂರು ದಿನಗಳ ಕಾಲ ಭೂಮಿಗೆ ಬಂದು ಪೂಜೆ ಸ್ವೀಕರಿಸುವ ವರ ನೀಡಿದ್ದನು. ಕೇದಾರೇಶ್ವರ ವ್ರತದ ಮಹಿಮೆ ಮತ್ತು ಕಥೆಯನ್ನು ನೋಡೋಣ. ದೀಪಾವಳಿ ಅಮಾವಾಸ್ಯೆಯಂದು ಮಾಡುವ ಇನ್ನೊಂದು ಮಹತ್ವದ ವ್ರತವಿದು. ಒಮ್ಮೆ ಕೈಲಾಸದಲ್ಲಿ ಭೃಂಗಿ ಋಷಿಯು ಕೇವಲ ಶಿವನಿಗೆ ಮಾತ್ರ ಪ್ರದಕ್ಷಿಣೆ ಹಾಕುತ್ತಾನೆ. ಆಗ ಪಾರ್ವತಿಗೆ ಕೋಪ ಬಂತು. ಶಿವನ ದೇಹದಲ್ಲಿ ಅರ್ಧ ಭಾಗವನ್ನು ಪಡೆಯಲು ಗೌತಮ ಮಹರ್ಷಿಗಳ ಸಲಹೆಯಂತೆ ಹನ್ನೊಂದು ದಿನಗಳ ಕಾಲ ಕಠಿಣವಾದ ಕೇದಾರೇಶ್ವರ ವ್ರತವನ್ನು ಆಚರಿಸುತ್ತಾಳೆ.
ಅವಳ ಭಕ್ತಿಗೆ ಮೆಚ್ಚಿದ ಶಿವನು ಇದೇ ಅಮಾವಾಸ್ಯೆಯಂದು ಪ್ರತ್ಯಕ್ಷನಾಗಿ ತನ್ನ ದೇಹದ ಎಡಭಾಗವನ್ನು ನೀಡಿ ಅರ್ಧನಾರೀಶ್ವರನಾಗುತ್ತಾನೆ. ಈ ವ್ರತವನ್ನು ಮಾಡುವುದರಿಂದ ಗಂಡ ಹೆಂಡತಿಯ ನಡುವೆ ಅನ್ಯೋನ್ಯತೆ ಹೆಚ್ಚಾಗುತ್ತದೆ, ಅವಿವಾಹಿತರಿಗೆ ಶೀಘ್ರ ವಿವಾಹವಾಗುತ್ತದೆ ಮತ್ತು ಸಕಲ ಇಷ್ಟಾರ್ಥಗಳು ಸಿದ್ಧಿಸುತ್ತವೆ. ಅತ್ಯಂತ ಶಕ್ತಿಶಾಲಿ ಮತ್ತು ಪರಿಣಾಮಕಾರಿ ಪರಿಹಾರಗಳನ್ನು ನೋಡೋಣ. ದಾರಿದ್ರ್ಯನಾಶಕ ಸಂಪತ್ತುದಾಯಕ ಲಕ್ಷ್ಮೀ ಪೂಜೆಯನ್ನು ಹೇಗೆ ಮಾಡಬೇಕೆಂದು ನೋಡೋಣ. ಸಂಜೆ ಪ್ರದೋಷ ಕಾಲದಲ್ಲಿ ಸುಮಾರು ಆರರಿಂದ ಎಂಟರ ಒಳಗೆ ಈ ಪೂಜೆಯನ್ನು ಮಾಡಬೇಕು. ಮನೆಯನ್ನು ಸ್ವಚ್ಛಗೊಳಿಸಿ ಹೊಸ್ತಲಿಗೆ ರಂಗೋಲಿ ಹಾಕಿ ಮಾವಿನ ತೋರಣ ಕಟ್ಟಬೇಕು. ಒಂದು ಮಣೆಯ ಮೇಲೆ ಕೆಂಪು ವಸ್ತ್ರ ಹಾಸಿ ಅದರ ಮೇಲೆ ಅಕ್ಕಿ ರಾಶಿ ಹಾಕಿ ಒಂದು ಕಲಶವನ್ನಿಡಿ. ಕಳಶದ ಮೇಲೆ ಮಾವಿನ ಎಲೆ, ತೆಂಗಿನಕಾಯಿ ಇಡಿ. ಕಲಶದ ಮುಂದೆ ಲಕ್ಷ್ಮಿ ಮತ್ತು ಗಣೇಶನ ವಿಗ್ರಹ ಅಥವಾ ಫೋಟೋ ಇಡಬೇಕು. ಐದು ಗೋಮತಿ ಚಕ್ರ, ಐದು ಕವಡೆ, ಒಂದು ಅರಿಶಿನ ಕೊಂಬು ಮತ್ತು ಒಂದು ಬೆಳ್ಳಿಯ ನಾಣ್ಯವನ್ನು ಒಂದು ತಟ್ಟೆಯಲ್ಲಿಟ್ಟು ಅದಕ್ಕೆ ಅರಿಶಿನ ಕುಂಕುಮ ಹಚ್ಚಿ ಲಕ್ಷ್ಮಿಯ ಮುಂದೆ ಇಡಬೇಕು. ಇವು ಲಕ್ಷ್ಮಿಯನ್ನು ಆಕರ್ಷಿಸುವ ದಿವ್ಯ ವಸ್ತುಗಳು. ಲಕ್ಷ್ಮಿಗೆ ಕಮಲದ ಹೂವು, ಬಿಲ್ವಪತ್ರೆ ಮತ್ತು ಪಂಚಾಮೃತದಿಂದ ಅಭಿಷೇಕ ಮಾಡಿ ಸಿಹಿ ಅನ್ನ ಅಥವಾ ಪಾಯಸವನ್ನು ನೈವೇದ್ಯ ಮಾಡಬೇಕು. ಈ ಶಕ್ತಿಶಾಲಿ ಲಕ್ಷ್ಮೀ ಮಂತ್ರವನ್ನು ನೂರ ಎಂಟು ಬಾರಿ ಜಪಿಸಿ. ಓಂ ಶ್ರೀಂ ಹ್ರೀಂ ಶ್ರೀಂ ಕಮಲೆ ಕಮಲಾಲಯೇ ಪ್ರಸೀದ ಪ್ರಸೀದ ಶ್ರೀಂ ಹ್ರೀಂ ಶ್ರೀಂ ಓಂ ಮಹಾಲಕ್ಷ್ಮೀ ನಮಃ. ಈ ಮಂತ್ರದ ಅರ್ಥ ಬೀಜ ಮಂತ್ರಗಳ ಶಕ್ತಿಯನ್ನು ಹೊಂದಿದ ಕಮಲವಾಸಿನಿಯಾದ ಜಗತ್ತಿನ ತಾಯಿಯಾದ ಮಹಾಲಕ್ಷ್ಮಿಯೇ, ನಮಗೆ ಪ್ರಸನ್ನಳಾಗು, ನಮ್ಮನ್ನು ಅನುಗ್ರಹಿಸು. ಪೂಜೆಯ ನಂತರ ಆ ಗೋಮತಿ ಚಕ್ರ, ಕವಡೆ, ಅರಿಶಿನ ಕೊಂಬು ಮತ್ತು ನಾಣ್ಯವನ್ನು ಒಂದು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ನಿಮ್ಮ ಹಣದ ಪೆಟ್ಟಿಗೆ ಅಥವಾ ಬೀರುವಿನಲ್ಲಿ ಇಡಿ. ಇದು ವರ್ಷಪೂರ್ತಿ ನಿಮ್ಮ ಮನೆಯಲ್ಲಿ ಹಣವನ್ನು ಆಕರ್ಷಿಸುತ್ತದೆ. ಇಷ್ಟಾರ್ಥ ಸಿದ್ಧಿ ಕೇದಾರೇಶ್ವರ ವ್ರತ ಹೇಗೆ ಮಾಡಬೇಕು? ಶಿವಪಾರ್ವತಿಯರ ಫೋಟೋ ಇಟ್ಟು ಇಪ್ಪತ್ತೊಂದು ಎಳೆಯ ದಾರವನ್ನು ಮಾಡಿ ಅದಕ್ಕೆ ಇಪ್ಪತ್ತೊಂದು ಗಂಟು ಹಾಕಿ ಅರಿಶಿನವನ್ನು ಹಚ್ಚಬೇಕು. ಇದಕ್ಕೆ ನೋಮು ದಾರ ಎಂದು ಕರೆಯುತ್ತಾರೆ. ಶಿವನಿಗೆ ಬಿಲ್ವಪತ್ರೆ, ಪಾರ್ವತಿಗೆ ಕೆಂಪು ಹೂವುಗಳನ್ನು ಅರ್ಪಿಸಬೇಕು. ಅಕ್ಕಿ ಹಿಟ್ಟಿನಿಂದ ಮಾಡಿದ ಇಪ್ಪತ್ತೊಂದು ಕಡುಬುಗಳನ್ನು ನೈವೇದ್ಯ ಮಾಡಿ ಓಂ ನಮಃ ಶಿವಾಯ ಎಂಬ ಮಂತ್ರವನ್ನು ಜಪಿಸುತ್ತಾ ಪೂಜಿಸಿ. ನಂತರ ಆ ನೋಮು ದಾರವನ್ನು ಕೈಗೆ ಕಟ್ಟಿಕೊಳ್ಳಿ. ನೋಡಿದ್ರಲ್ಲ ಸ್ನೇಹಿತರೆ, ದೀಪಾವಳಿಯ ಅಮಾವಾಸ್ಯೆಯ ಹಿಂದಿರುವ ದೈವಿಕ ಶಕ್ತಿ ಮತ್ತು ನಮ್ಮ ಹಿರಿಯರ ಆಚರಣೆಗಳ ಮಹತ್ವವನ್ನು. ಕೇವಲ ದೀಪ ಹಚ್ಚುವುದಷ್ಟೇ ಅಲ್ಲ, ಅದರ ಹಿಂದಿನ ರಹಸ್ಯವನ್ನು ಅರಿತು ಶ್ರದ್ಧೆಯಿಂದ ಈ ಪೂಜೆ ಮತ್ತು ವ್ರತಗಳನ್ನು ಆಚರಿಸಿದಾಗ ಅದರ ಸಂಪೂರ್ಣ ಫಲ ನಮಗೆ ಸಿಗುತ್ತದೆ.
ಈ ದೈವಿಕ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದವರೊಂದಿಗೆ ಶೇರ್ ಮಾಡಿ. ಈ ದೀಪಾವಳಿ ಎಲ್ಲರ ಬಾಳಲ್ಲೂ ಬೆಳಕನ್ನು ತರಲಿ. ನಮ್ಮ ರಹಸ್ಯ ವೇದದ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ನೀವು ಲಕ್ಷ್ಮೀ ಪೂಜೆಗೆ ಯಾವ ವಿಶೇಷ ನೈವೇದ್ಯವನ್ನು ಮಾಡುತ್ತೀರಿ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಲು ಮರೆಯಬೇಡಿ. ಸರ್ವರಿಗೂ ದೀಪಾವಳಿ ಹಬ್ಬದ ಕೋಟಿ ಕೋಟಿ ಶುಭಾಶಯಗಳು. ಮುಂದಿನ ವಿಡಿಯೋದಲ್ಲಿ ಬಲಿಪಾಡ್ಯಮಿಯ ರಹಸ್ಯದೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.